Hello guys, good morning, welcome back to another vlog. ಇವತ್ತು ಫೋರ್ಟೀನ್ತ್ ಗುರುವಾರ ಗೈಸ್. ಇವತ್ತು ಮಕ್ಕಳ ದಿನಾಚರಣೆ ಇದೆ ಆ್ಯಂಡ್ ನಮ್ಮ ನಿಶು ಬಾಬಾದು ಬರ್ತಡೇ ಇದೆ, ಅನಿತಕ್ಕನ ಮಗಂದು first year birthday. So happy birthday Nishu Baba. And ಅವರು ಟೆಂಪಲ್ಗೆ ಹೋಗಿದ್ದಾರಂತೆ, ಕಾಲ್ ಮಾಡಿದ್ದೆ ಆಲ್ರೆಡಿ ನಾನು. ಸೊ ಟೆಂಪಲ್ಗೆ ಹೋಗಿದ್ದೇನೆ ಅಂತ ಹೇಳಿದರು. ಆ್ಯಂಡ್ ಅವನ ಬರ್ಡೇ ಸೆಲೆಬ್ರೇಷನ್ ಇದೆ, ಯಾವಾಗ ಅಂತ ಗೊತ್ತಿಲ್ಲ, ಇವತ್ತು ಮಾಡಲ್ಲ. ಸೊ ಮೇ ಬಿ ಯಾವುದಾದ್ರೂ ಒಂದು ಸಂಡೇ ಮಾಡ್ಬೋದು. ಆ್ಯಂಡ್ ಟೈಮ್ ಆಗಿದೆ ಹತ್ತು ಗಂಟೆ ಗೈಸ್. ನಾನು ಹೊರಟಿರೋದು ಬಿ ಸಿ ರೋಡಿಗೆ, ಸ್ವಲ್ಪ ಕೆಲಸ ಇದೆ ನನಗೆ. ಸೊ ಕೆಲಸ ಏನು ಅಂತೇಳಿ ಹೋಗಿ ಬಂದಮೇಲೆ ನಾನು ಹೇಳ್ತೇನೆ. ಹೊರಡಿ ಆಯಿತು ನೋಡಿ, ಹಾಗಾಗಿ ತುಂಬ ಬೆವರ್ತಾ ಇದೆ. ಯಾ ಹೋಗಿ ಬಂದಮೇಲೆ, ಬಿ ಸಿ ರೋಡಿಗೆ ಹೋಗಿ ಬಂದಮೇಲೆ ನಾನು ಹೇಳ್ತೇನೆ ಏನಕ್ಕೆ ಹೋದೆ ಅಂತೇಳಿ. ಇವಾಗ ಆಟೋಗೆ ಎಲ್ಲ ಸುಪ್ರೀತ್ ಇದ್ದಾನಂತ ಕೇಳಬೇಕು, ಇಲ್ದಿದ್ರೆ ಆಟೋಗೆ ಕಾಲ್ ಮಾಡಬೇಕು. ಆ್ಯಂಡ್ ಬ್ರದರ್ ನಿನ್ನೆ ನೈಟ್ ಬ್ಯಾಂಗ್ಳೂರಿಗೆ ಹೋದ. ಇವತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ, ಸೆವೆನ್ನು ಯಾ ಸೆವೆನ್ ಓ ಕ್ಲಾಕಿಗೆ ಅರೌಂಡ್ ಕಾಲ್ ಮಾಡಿದ್ದ, ರೀಚ್ ಆದೆ ಅಂತೇಳಿ. ಸೊ ಹೋಗಿದ್ದಾನೆ, ನೋಡುವ, ಕೆಲಸ ಸೆಟ್ ಆದರೆ ಸಾಕು ಅಂತ ಅನ್ಕೋತೇನೆ. ಆ್ಯಂಡ್ ಹೋಗಿ ಬಂದಮೇಲೆ ನಿಮ್ಮ ಜೊತೆ ಮಾತಾಡ್ತೇನೆ ನಾನು. ಇವಾಗ ಹೊರಟಾಯಿತು, ಬ್ರೇಕ್ಫಾಸ್ಟ್ ಮಾಡ್ತೇನೆ ನಾನು ರಪ್ಪ ರಪ್ಪ. ಸೊ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ನಾನು ಹೋಗಬೇಕಾದ್ರೆ. ಓಕೆ, ಬಾಯ್. ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ ಗೈಸು. ಅಮ್ಮ ರೊಟ್ಟಿ ಮಾಡಿದ್ದಾರೆ, ಮೂರು ಹಾಕ್ಕೊಂಡಿದ್ದೇನೆ, ಸಾಂಬಾರು ತುಂಬ ಹಾಕ್ಕೊಂಡಿದ್ದೇನೆ. So night chicken sambar guys, ಹಾಗಾಗಿ ರೊಟ್ಟಿ ಮಾಡಿದ್ರಮ್ಮ ಬೆಳಿಗ್ಗೆ, black tea. So yeah breakfast ಆಯಿತು ಗೈಸ್ ನಂದು. ಆಟೋ ಕಾಲ್ ಮಾಡಿದೆ, ಒಂದು ಟೆನ್ ಮಿನಿಟ್ಸ್ ಅಂತೆ ಬರ್ತೇನೆ ಅಂತ ಹೇಳಿದರು ಗೋಪಾಲನ್ನ. ಮತ್ತು ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ಬ್ರದರ್ ಹೋಗಿ ಸ್ವಲ್ಪ ಬೇಜಾರು ಬೇಜಾರಾಗ್ತಿದೆ, ಬಟ್ ಹೋಗಬೇಕಲ್ಲ. ಆಲ್ಮೋಸ್ಟು ಟೂ ತ್ರೀ ಮಂತ್ ಹತ್ರ ಹತ್ರ ಇದ್ದ ಅನಿಸುತ್ತೆ ಮನೆಯಲ್ಲಿ. ಸೊ ಕೆಲಸ ಮಾಡಬೇಕಲ್ಲ. ಆ್ಯಂಡ್ ಹೋಗಿದ್ದಾನೆ, ನೋಡುವ, ಸೆಟ್ಟಾದರೆ ಓಕೆ. ಬಿಸಿಲಿದೆ ಗೈಸ್, ನನಗೆ ಭಯ ಒಂದು, ಈ ಬಿಸಿಲಿಗೆಲ್ಲ ಹೋದರೆ ತಲೆನೋವು ಸ್ಟಾರ್ಟ್ ಆಗುತ್ತೆ ನನಗೆ, ಅದೇ ಪ್ರಾಬ್ಲಮ್ ಕರ್ಮ. ಹೋಗಿ ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ, ಅಲ್ಲಿ ಹೋದ ಕೆಲಸ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಗೊತ್ತಿಲ್ಲ, ನೋಡುವ ಏನಾಗುತ್ತೆ ಅಂತ. ಸೊ ಆಟೋ ಬಂದಮೇಲೆ ಹೋಗ್ತಾ ಆಮೇಲೆ ಸಿಗ್ತೇನೆ ನಿಮಗೆ. ಓಕೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಿನ್ನೆ ನಮ್ಮ ಮನೆಗೆ ಆದು ಬಂದಿದ್ದ ಗೈಸ್, ವಿನೋದು ಮಗು. ಅವನು ರೇರ್ ಬರೋದು, ಹಾಗಾಗಿ ನಿನ್ನೆ ಬಂದಿದ್ದೆ. ನಿನ್ನೆ ಬರಬೇಕಾದ್ರೆ ಕೆಲವೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಒಂದು, ಸೊ ಅದನ್ನ ಆ್ಯಡ್ ಮಾಡ್ತೇನೆ, ಅದನ್ನ ನೋಡ್ತಾ ಬನ್ನಿ ನೀವು. ನೋಡ್ತಾ ಆಮೇಲೆ ನಾನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸಿಗ್ತೇನೆ ನಿಮಗೆ. ಓಕೆ, ಬಾಯ್. ಅದು ಬಂದಿದೆ ನೋಡಿ ನಮ್ಮ ಮನೆಗೆ. ಅದು ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ, ಒಂಜಿ ಹಾಯ್ ಮಂಪ್ಲೆ, ತಾತ ಮಂಪಿ. ವಿನೋದ್ ಮಗ ಗೈಸ್. ಅದು ದೋಸೆ ತಿಂತ ಇದ್ದಾನೆ ಅವನು. ಅದು ಅದು ಡ್ಯಾನ್ಸ್ ಆಗ್ತದೆ. ಒಂದು ಕುತ್ತ ಕಂಡನ್ ಬರ ತೂಪುನು. ಡ್ಯಾಶ್ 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 ಡ್ಯಾಶ್. ಅಲ್ಲ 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 ಅಲ್ಲ, ಶೇಲೆ ಶೇಲೆ. ಶೀತ ಆಗಿದೆ ಅವನಿಗೆ.
ಒಂದು ಪೊಕ್ಕಡೆ ಕುತ್ತಗಂಡ ಅನ್ಪರ ತೂಪುನು. ಹಾಂ, ದೋಸೆ ತಿಂದು ಒಂದು ದೋಸೆ ಮತ್ತೆ ನೀರು ಕುಡ್ದ, ಬಿಸಿ ನೀರು. ಎಂತದಿದು? ಹ್ಞೂ ಹ್ಞೂ ಅಲ್ಲ ಅಲ್ಲ ಅಲ್ಲ. ಕುತ್ತಗಂಡ ಅನ್ಪರ ಅಂದೆ ತೂಪು ನಮ್ಮ ಯಾರ ಪಂದು ಕೊಡ್ತೀರು. ಸೇಲೆ ಸೇಲೆ ಒಂತೆಜ್ಜಿ. ಅಲ್ಲ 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 ಅಲ್ಲ. ಆಯ್ತು, ದೋಸೆ ಖಾಲಿ ಆಯಿತು. ಹ್ಞೂ ಬೆಕ್ಕಿನ ಮರಿ ಮುಟ್ತಾ ಇದ್ದಾನೆ ಮೆಲ್ಲ. ಬಾಬಾ ಪಾಪ. ಒಂದು ದೋಸೆ ತಿಂದ ಗೈಸ್. ಅವನಿಗೆ ಹುಷಾರಿರ್ಲಿಲ್ಲ ಪಾಪ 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 ಮಂಪ್ಲಿ ಪಾಪ. ಅಮ್ಮ ಹೋಗಿ ಕರ್ಕೊಂಡು ಬಂದ್ರು ಅವನನ್ನು, ಇಲ್ದಿದ್ರೆ ಬರುದಿಲ್ಲ ಅವನು ಅಲ್ಲ. ಅದು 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 ಆಯ್ ಮಂಪ್ಲೆ, ಒಂಜಿ ಆಯ್ ಮಂಪ್ಲೆ. ಬಾ ಬಾ ಪಲ್ಲೆ. ಹಾ ಬಿ ಏರು ಬಲ ಬಲ ಪನ್ಪುನ ದಿಪ್ಪುತ.
ಇಂದೆಂಚಿನ
ಹಾಂ, ಅಮ್ಮ ಅಮ್ಮ.
ಇಂದೆಂಚಿನ? ಹಾಂ, ಪುಚ್ಚೆ ಈ ಬಲ.
ಇದು ಹಾಲು ಕೊಡ್ತಿದೆ ನೋಡಿ ಗೈಸ್. ನೋಡಿ, ಹಾಲು ಕೊಡ್ತಾ ಇದೆ ನಾಲ್ಕು ಮರಿಗಳಿಗೆ. ಅಬ್ಬೋ ಬಾಬಾ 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 ಉಂಡು ಅದು. ಬಾಬಾ ಉಂಡು, ಬಾಬಾ ಉಂಡು, ಬಾಬಾ ಉಂಡು. ಎಲ್ಲಿದೆ ಬಾಬಾ? ಹ್ಮ್ ಪಾಪ. ಆ? ಬಾಬಾ ಬಾಬಾ.
ಟಾಟಾ ಅಲ್ಪ್ಲೆ, ಟಾಟಾ ಅಲ್ಪ ಬಾ ಬಾ ಬರ್ ಬರ್ಪ.
ಹ?
ಹಾಂ, ಟಾಟಾ ಅಲ್ಪ್ಲೆ, ಟಾಟಾ ಅಲ್ಪ ಬಾಬಾ, ಟಾಟಾ ಅಲ್ಪ. ಹಾಂ,
ಮುಟ್ಟರ ನಂದು ಮುಟ್ಲಿಕ್ಕೆ ಅನ್ಸುತ್ತೆ. ಹ್ಮ್ ಅಜ್ಜಿಯನ್ನು ಕರ್ಕೊಂಡು ಬಂದದ್ದು ಗೈಸ್ ನೋಡಿ, ಬೆಕ್ಕು ನೋಡ್ಲಿಕ್ಕೆ ಕೈಯಲ್ಲಿ ಇಟ್ಕೊಂಡು.
ಬೇ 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 ಬೇ.
ಅಜ್ಜಿ ಅಜ್ಜಿ ಮುಟ್ಟು ಸರಿಯಾ? ಅಜ್ಜಿ ನಾನು ಮುಟ್ಲಿಕ್ಕೆ ಹೇಳುದು ನೋಡಿ, ಬೆಕ್ಕನ್ನು ತೆಗಿಲಿಕ್ಕೆ, ತೆಗೆದು ಕೊಡ್ಲಿಕ್ಕೆ.
ಮೆಲ್ಲ ಪಾಪ ಬಾಬಾ ಪಾಪ. ಹಾಂ ನೋಡಿ ನೋಡಿ ಮೆಲ್ಲ ಮೆಲ್ಲ ಮುಟ್ತಿದ್ದಾನೆ. ಹಾಂ ಪಾಪ ಪಲ್ಲಪ್ಪ, ಹಾಂ ಪಾಪ ಆಟ ಆಡ್ತಿದ್ದಾನೆ ಈಗ. ಆಮೇಲೆ ಹತ್ರ ಫೋನ್ ಮಾಡ್ಲಿಕ್ಕೆ ಹೇಳಿದಾಳೆ, ಇನ್ನು ಬರುದಿಲ್ಲಲ್ಲ ಅಷ್ಟಾಗಿ, ಹಾಗಾಗಿ ಇವಾಗ ಬೆಕ್ಕಿನ ಮಾರಿದೆ ಅಂತ ಆಟ ಆಡ್ತಿದ್ದಾನೆ ಅಷ್ಟೇ. ಹಾಂ ಓ ಬಾಬು ಬಾಬು ದಕ್ಕಿನ್ನಿ ಮೊಬೈಲಲ್ಲಿ ಏನಕ್ಕೆ ನೋಡ್ತಿದ್ದಾರೆ ನೋಡಿ. ಟೈಮ್ ಒಂದು ಗಂಟೆ ಆಯಿತು. ನಾನು ಬಂದ ಕೆಲಸ ಆಯಿತು. ಇನ್ನು ಉಜಿರೆಗೆ ಹೋಗುವ, ಧರ್ಮಸ್ಥಳ ಹೋಗುವ, ಬಸ್ ಸ್ಟ್ಯಾಂಡ್ ಹತ್ರ ಹೋಗಬೇಕು. ಸೊ ಇಷ್ಟೊತ್ತಾಯಿತು ಗೈಸ್ ಕೆಲಸ ಎಲ್ಲ ಆಗಬೇಕಾದ್ರೆ. ಟೈಮ್ ಮೂರುವರೆ ಆಯಿತು. ಬಂದು ಕೂಡ ಊಟ ಮಾಡಿದೆ, ಮಾತಾಡ್ಲಿಕ್ಕೆ ಆಗ್ತಿರಲಿಲ್ಲ, ಅಷ್ಟು ಹಸಿವಾಗ್ತಿತ್ತು. ಸೊ ಬಿ ಸಿ ರೋಡಲ್ಲಿ ಕೆಲಸ ಮುಗಿಸಿ ಮನೆಗೆ ಬಂದು ಊಟ ಮಾಡಿ ಇವಾಗ ವಾಪಸ್ ಉಜಿರೆಗೆ ಹೋಗ್ಲಿಕ್ಕಿದೆ. ಅಲ್ಲಿ ಸ್ವಲ್ಪ ಕೆಲಸ ಇದೆ ನನಗೆ. ಆ್ಯಂಡ್ ಟೈಮ್ ಕರೆಕ್ಟಾಗಿ ಎಷ್ಟಾಯಿತು ಗೊತ್ತಾ? ಮೂರು ಇಪ್ಪತ್ತೆಂಟಾಯಿತು. ಆ್ಯಂಡ್ ಅಮ್ಮನೂ ಬರ್ತಾರೆ, ಅಮ್ಮ ಸೊಸೈಟಿಗೆ ಹೋಗ್ತಾರೆ, ಅಕ್ಕಿನೂ ತೊಗೊಂಡು ಬರಲಿಕ್ಕಿದೆ. ಸೊ ಹಾಗಾಗಿ ಉಜಿರೆಲ್ಲ ಕೆಲಸ ಆದ ನಂತರ ಹೇಳ್ತೇನೆ ಏನು ಕೆಲಸ ಅಂತ ಹೇಳಿ. ಓಕೆ, ತಲೆನೋವು ಸ್ಟಾರ್ಟ್ ಆಗಿದೆ. ಸೊ ಆಟೋ ಕಾಲ್ ಮಾಡಿದ್ದೇನೆ, ಬರ್ತಾರೆ ಅವರು. ಆ್ಯಂಡ್ ಇವಾಗ ಸೂಡಿ ಹಾಕ್ಕೊಂಡೆ, ಶೆಕೆ ಎಲ್ಲ ಆಗ್ತಾಯಿಲ್ಲ. ಗೈಸ್ ಟೈಮ್ ಐದು ಮುಕ್ಕಾಲಾಯಿತು. ಬೆಳಿಗ್ಗೆ ಹತ್ತು ಗಂಟೆಗೆ ಹೋದವಳು ನಾನು ಬಿ ಸಿ ರೋಡ್ಗೆ, ಮನೆಯಿಂದ ಹೊರಟು ಹೋದವಳು, ಮನೆಯಿಂದ ಹತ್ತು ಗಂಟೆಗೆ ಹೋದವಳು ಐದು ಕಾಲಿಗೆ ಬಂದು ಕೂತ್ಕೊಂಡಿದ್ದೇನೆ. ಮಿಡ್ಲಲ್ಲಿ ಒಂದ್ಸರಿ ಬಂದೇ ಹೋದೆ ಮೂರು ಗಂಟೆಗೆ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದೆ. ಏನು ಕೆಲಸ ಅಂದರೆ, ಸಿ ಗೋಲ್ಡ್ ಸ್ವಲ್ಪ ಬಿಡಿಸ್ಲಿಕ್ಕಿತ್ತು ಗೈಸ್. ಗೋಲ್ಡು ಕೆಲವೊಂದು ಗೋಲ್ಡು ಏನು ಹೇಳೋದು, ಅಡವು ಅಡವು ಅಂತ ಏನು ಹೇಳ್ತಾರೆ, ಇದರಲ್ಲಿ ಇಟ್ಟಿದ್ದೆ ನಾನು ಫೈನಾನ್ಸಲ್ಲಿ. ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ ಇದ್ದಾಗ. ಸೊ ಹಾಗಾಗಿ ಅದನ್ನ ಬಿಡಿಸ್ಕೊಂಡು ಬಂದೆ. ಹಾಗಾಗಿ ಅಲ್ಲಿಗೆ ಹೋದೆ ನಾನು, ಇಲ್ಲಿಗೆ ಬಿ ಸಿ ರೋಡಿಗೆ ಹೋದೆ. ಆ್ಯಂಡ್ ಅಲ್ಲಿಂದ ಬಂದು ಉಜಿರೆಯಲ್ಲಿ ಒಂದು ಅಮ್ಮನ ಹೆಸರಲ್ಲಿ ಒಂದು ಇಟ್ಟಿದ್ದೆ. ಸೊ ಅದನ್ನು ಬಿಡಿಸ್ಕೊಂಡು ಬಂದೆ. ಆ್ಯಂಡ್ ನೆಕ್ಸ್ಟ್ ನಾನು ತುಂಬ ಜನ ಕೇಳ್ತಿದ್ದೀರಿ, ಎಂತ ಗೋಲ್ಡ್ ಕಲೆಕ್ಷನ್ ತೋರಿಸಿ, ನಿಮ್ಮದು ಗೋಲ್ಡ್ ಕಲೆಕ್ಷನ್ ವೀಡಿಯೋ ಮಾಡಿ ಅಂತೇಳಿ. ಸೊ ಕೆಲವೊಂದು ಇತ್ತಲ್ವ, ಸೊ ಅದೆಲ್ಲ ಬಂದಾದ ನಂತರನೇ ಮಾಡು ಅಂತೇಳಿ ನಾನು ಮಾಡಿರಲಿಲ್ಲ. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ದಿವಸ, ಸ್ವಲ್ಪ ದಿವಸ ಅಲ್ಲ, ನೆಕ್ಸ್ಟ್ ಅಪ್ಕಮಿಂಗಲ್ಲಿ ನಂದು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ಬರುತ್ತೆ. ಸೊ ಕೆಲವೊಂದು ಕಷ್ಟಗಳಿಗೆ ಇಟ್ಟಿದ್ದು ಗೈಸ್, ಇದರಲ್ಲಿ ಒಂದೆರಡಲ್ಲ ತುಂಬ ಇದೆ. ಸೊ ಕಷ್ಟಗಳಿಗೆ ಅಂತ ಇಟ್ಟಿದ್ದು. ಅದಕ್ಕೆ ನಾನು ಹೇಳೋದು ಗೋಲ್ಡ್ ಮೇಲೆ ಸೇವಿಂಗ್ಸ್ ಮಾಡಿ, ಕಷ್ಟ ಬಂದಾಗ ಇನ್ನೊಬ್ರ ಹತ್ರ ಕೈ ಚಾಚೋ ಹಾಗಿರಲ್ಲ. Because gold ಇದ್ದರೆ, ನಮ್ಮ ಗೋಲ್ಡ್ ಇದ್ದರೆ ನಾವು ಇಡ್ಬೋದಲ್ಲ, ಆ ಒಂದು ಕಷ್ಟಕ್ಕೆ ಅವಾಗ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಬಿಡಿಸ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಇವಾಗ ಬಿಡಿಸ್ಕೊಂಡೆ.
ಎಲ್ಲನೂ ಸ್ಮೂತಾಗಿ ಹೋಗ್ತಾಯಿದೆ. ಆ್ಯಂಡ್ ಬ್ರದರ್ ಕೂಡ ಹೋದ ಬೆಂಗಳೂರಿಗೆ, ಅದೊಂದು ನನಗೆ ದೊಡ್ಡ ಟೆನ್ಷನ್ ಇತ್ತು. ಅವನದು ಹಿಸ್ಟ್ರಿಯಲ್ಲಿ ಇರಲಿಲ್ಲ. ಅವನು ಬೆಂಗಳೂರಿಂದ ಬಂದರೆ ಈ ಮನೆಯಲ್ಲಿ ಒಂದು ಎರಡು ಮೂರು ದಿವಸ ಇರ್ತಾನೆ ಅಷ್ಟೇ, ಹೋಗಿ ಬಿಟ್ಟರೆ ಆವಾಗಲೇ ಹೋಗ್ತಾನೆ, ಅವನು ಕೂತ್ಕೋತಿರ್ಲಿಲ್ಲ. ಫಾರ್ the first time ಅವನು ಬಂದು ಒಂದು ಎರಡು ಮೂರು ತಿಂಗಳಾದರೂ ಜಾಬೇ ಆಗ್ತಿರ್ಲಿಲ್ಲ ಅವನಿಗೆ. ಒಮ್ಮೆ ಹೋಗಿ ಮತ್ತೊಮ್ಮೆ ಬಂದ ನೆಕ್ಸ್ಟ್ ಮಂತಲ್ಲಿ ಒಂದು ತಿಂಗಳಲ್ಲಿದ್ದು ಆ್ಯಂಡ್ ಮತ್ತೆ ವಾಪಸ್ ಹಾಗೆ ಆಯಿತು. ಅದಂದ್ರೆ ಕಂಟಿನ್ಯೂಸ್ ಆಗಿ ತ್ರೀ ಮಂತ್ ಮನೆಯಲ್ಲೇ ಇದ್ದ. ನಂಗೆ ಒಂಥರ ಎಂತ ಹೇಳೋದು, ಡಿಪ್ರೆಷನ್ ಅಂತ ಹೇಳಲ್ಲ, ಅದು ದೊಡ್ಡ ವರ್ಡ್ ಆಗುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಏನು ಹೇಳೋದು, ಕೋಪ, ಬೇಸರ, ಟೆನ್ಷನ್, ಆಮೇಲೆ ಅಳು ಎಲ್ಲನೂ ಬರ್ತಿತ್ತು ನನಗೆ. Because ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಫೈನಾನ್ಷಿಯಲಿ ಮ್ಯಾನೇಜ್ ಮಾಡಲಿಕ್ಕೆಲ್ಲ. ಅಲ್ಲಿ ಕಲ್ಲಡ್ಕದು ಒಂದು ಮ್ಯಾರೇಜ್ಗೆ ತೊಗೊಂಡಿರೋ ಲೋನ್ ಕೂಡ ನಾವೇ ಕಟ್ಟೋದ್ರಿಂದ, ಮತ್ತು ಇಲ್ಲಿದ್ದು ಅದಲ್ಲದೆ ಬ್ರದರ್ ಕೂಡ ಕೆಲಸಕ್ಕೆ ಹೋಗದೆ ಸ್ವಲ್ಪ ನಂಗೆ ಕಷ್ಟ ಆಗ್ತಿತ್ತು. ಎಮೋಷ್ನಲಿ ಸ್ವಲ್ಪ ಡೌನ್ ಆಗಿದೆ ನಾನು. ಆ ಗ್ಯಾಪಲ್ಲಿ ಅವ್ನಿಗೆ ಬೈದಿದ್ದು ಉಂಟು. ಸೊ ಇವಾಗ ನೆನೆಸ್ಕೊಂಡ್ರೆ ಅಳು ಬರುತ್ತೆ ನನಗೆ. Because ನಾನು ಯಾವತ್ತೂ ಅವನ ಮೇಲೆ ರೇಗಾಡಿರಲಿಲ್ಲ. ಫಸ್ಟ್ ಟೈಮ್ ರೇಗಾಡಿದ್ದು, ಬೇಜಾರು ಮಾಡ್ಕೊಂಡಿದ್ದು, ಕೋಪ ಮಾಡ್ಕೊಂಡಿದ್ದು, ಬೈದಿದ್ದೆಲ್ಲ. ಸೊ ಒಳ್ಳೆ ರೀತಿಯಲ್ಲಿ ನಿಂತರೆ ಸಾಕು. ಏನು ಗೊತ್ತಿಲ್ಲ, ಅವ್ನ ಟೈಮ್ ಸರಿ ಇಲ್ವೋ ಏನೂ ಗೊತ್ತಿಲ್ಲ, ಬಟ್ ಯಾವತ್ತೂ ಲೈಫಲ್ಲಿ ಅವನು ಆ ಥರ ಆಗದೆ ಇದ್ದಿದ್ದು ಫಸ್ಟ್ ಟೈಮ್ ಆಗ್ತಿತ್ತು. ಒಂದೆರಡು ಮೂರು ತಿಂಗಳು ಹತ್ರ ಹತ್ರ ಮನೆಯಲ್ಲೇ ಇದ್ದ. ಸೊ it's okay, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಳೋದು. ಇವತ್ತು ಹೋಗಿ ಇವತ್ತು ಮನೆ ಇವತ್ತು ಇರಲಿಲ್ಲ ಫುಲ್ ಡೇ ನಮ್ಮ ಮನೆಯಲ್ಲಿ. ಸೊ ನೈಟ್ ಇವಾಗ ಒಂದು ಸ್ವಲ್ಪ ಬೋರ್ ಬೋರ್ ಆಗ್ತಿದೆ ನನಗೆ. ತಲೆ ನೋವಲ್ಲಿ ಇದು ಐಬ್ರೋ ಕೂಡ ನನಗೆ ಆ ಕಡೆ ಈ ಕಡೆ ಮೂವ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅಷ್ಟು ತಲೆನೋವು ಆಗ್ತಿದೆ. ಸಕ್ಕರೆ ಇರಲಿಲ್ಲ, ಹಾಗಾಗಿ ಅಮ್ಮ ಇವಾಗ ಸಕ್ಕರೆ ತರಲಿಕ್ಕೆ ಹೋದರು ಬಾಬಣ್ಣ ಅಂಗಡಿಗೆ. ಆ್ಯಂಡ್ ಬ್ಲ್ಯಾಕ್ ಟೀ ಮಾಡಿ ಕೊಡ್ತೇನೆ, ಟ್ಯಾಬ್ಲೆಟನ್ನು ತೊಗೋಬೇಡ ಅಂತ ಹೇಳಿದರು. ಕಡಿಮೆ ಆಗದಿದ್ದರೆ ತಗೋ, ಇವಾಗ ಬ್ಲ್ಯಾಕ್ ಟೀ ಮಾಡ್ತೇನೆ, ಅದರಲ್ಲಿ ಒಮ್ಮೊಮ್ಮೆ ನಂಗೆ ಕಡಿಮೆ ಆಗುತ್ತಲ್ಲ. ಸೊ ಯಾ ಇಷ್ಟೇ ಗೈಸ್, ನಿಮ್ಮ ಜೊತೆ ಶೇರ್ ಮಾಡೋದು ಏನೂ ಇಲ್ಲ. ಸೊ ಹತ್ರ ಹತ್ರ ಎಷ್ಟಾಯಿತು ಏನು ಕತೆ ಅಂತೇಳಿ ನೆಕ್ಸ್ಟ್ ನಾನು ವ್ಲಾಗಲ್ಲೆಲ್ಲ ಹೇಳ್ತೇನೆ. ಅಂತೂ ಇಂತೂ ಆ ಒಂದು ಈ ಟೆನ್ಷನ್, ಗೋಲ್ಡ್ ಟೆನ್ಷನ್, ಇನ್ನೊಂದು ಬ್ರದರ್ ಇದು ಟೆನ್ಷನ್, ಅದೆಲ್ಲ ಮುಗ್ದೋಯ್ತು. ನಂದು ಬಿಗ್ ಬ್ರೋ ಏನು ಅಂದರೆ ಅವ್ನು ಬರೋದು ಕಮ್ಮಿ, ಅಂದರೆ ಬಂದರೆ ಹೋಗಲಿಕ್ಕೆ ಮನ್ಸು ಬರಲ್ಲ ಅವನಿಗೆ. ಒಂದು ವಾರ ಎರಡು ವಾರ ಅಂತ ಹೇಳಿ ತಿಂಗ್ಳುಗಟ್ಟಲೆ ಇರ್ತಾನೆ, ಅವನಿಗೆ ಹೋಗಕ್ಕೆ ಮನ್ಸು ಬರಲ್ಲ ಆ ಥರ ಅವನು. ಇವನು ಆಗಲ್ಲ, ಒಂದೆರಡು ದಿವಸಕ್ಕಿಂತ ಬಂದರೆ ಎರಡು ದಿವಸದಲ್ಲೇ ಹೋಗಬೇಕು ಸ್ಮಾಲ್ ಬ್ರದರಿಗೆ. ಬಟ್ ಆ ಥರ ಇದ್ದವನು ಒಂದೆರಡು ಮೂರು ತಿಂಗಳಾದರೂ ಮನೆಯಲ್ಲೇ ಇದ್ದಲ್ಲ, ಯಾವುದು ಜಾಬ್ ಆಗ್ತಿರ್ಲಿಲ್ಲಲ್ವ. ನನಗೆ ಸಿಕ್ಕಾಪಟ್ಟೆ ಬೇಜಾರು, ಕೋಪ ಎಲ್ಲನೂ ಆಗ್ತಿತ್ತು, ಕನ್ಫ್ಯೂಷನ್ ಎಲ್ಲನೂ ಆಗ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅದು ಏನು ಹೇಳೋದು, ನ್ಯಾಚುರಲ್ ಅಲ್ವಾ ಮನುಷ್ಯರಿಗೆ ಕೋಪ ಬರೋದು, ಬೇಜಾರಾಗೋದು, ಒಂದು ಸ್ವಲ್ಪ ಎಂತ ಎಮೋಷ್ನಲಿ ವೇರಿಯೇಷನ್ ಆಗೋದೆಲ್ಲ. ಸೊ ಯಾ ಅಷ್ಟೇ ಗೈಸ್, ಇದು ಎಂತೆಲ್ಲ Vlog ಆಗಿದೆ ಏನಾಗಿದೆ ಗೊತ್ತಿಲ್ಲ, ಇನ್ನು ಎಡಿಟಿಂಗ್ ಮಾಡಬೇಕಾದ್ರೆ ನೋಡಬೇಕು. ಆ್ಯಂಡ್ ಗುಡುಗು ಬರ್ತಿದೆ, ಮಳೆ ಬರ್ಬೋದು. ಚಾರ್ಜ್ ಕೂಡ ಇಲ್ಲ ನನ್ನ ನನ್ನರಲ್ಲಿ. ಎಷ್ಟು ಗೊತ್ತಾ, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇದೆ ಗೈಸ್. ಆ್ಯಂಡ್ ಸ್ವಸ್ತಿ ಅವ್ರು ಬಂದಿದ್ದಾರೆ ಡ್ಯೂಟಿ ಬಿಟ್ಟು, ಬಟ್ ನಾನು ಮೆಸೇಜ್ ಮಾಡಿದ್ದೇನೆ, ಕಾಲಲ್ಲಿ ಮಾತಾಡೇ ಇಲ್ಲ. ಸೊ ಇವಾಗ ಮಾತಾಡಬೇಕು. ಆ್ಯಂಡ್ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
Thanks for watching guys. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಆ್ಯಂಡ್ ಇವತ್ತು ನಿಶುದು ನಮ್ಮದು ಬರ್ಡೇ, ಫಸ್ಟ್ ಇಯರ್ದು ಬರ್ಡೇ ನಿಶು ಬಾಬಂದು. ಸೊ ಟೆಂಪಲ್ಗೆಲ್ಲ ಹೋಗಿ ಬಂದಿದ್ದಾರೆ ಅಂತವರು, ಕಾಲ್ ಮಾಡಿದ್ದೆ ನಾನು. ಆ್ಯಂಡ್ ಹ್ಯಾಪಿ ಬರ್ಡೇ ನಿಶು. ಹೋದ್ ಸರಿ ಆ, ನಿಶು ಈ ದಿವಸ ಸಂಜೆ ಟೈಮಲ್ಲಿ ಡೆಲಿವರಿ ಆದಾಗ ಆ, ದೀಪಾವಳಿ ಹಬ್ಬ ಇತ್ತು, ಬಲಿಪಾಡಿ ಇತ್ತು ಅವತ್ತು. ಸೊ ಈ ಸರಿ ದೀಪಾವಳಿ ಎಲ್ಲ ಬೇಗನೆ ಬಂತು. ಹೋದ್ ಸರಿ ಈ ವರ್ಷ ಈ ದಿವಸ ದೀಪಾವಳಿ ಇದ್ದಿದ್ದು ಗೈಸ್. ಸೊ ಅಷ್ಟೇ ಗೈಸ್, ನಾನೊಂದು ಬ್ಲ್ಯಾಕ್ ಟೀ ಕುಡಿದು ಫ್ರೆಶ್ ಅಪ್ ಆಗಿ ಆ, ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಆ, ಸಿಕ್ಕಾಪಟ್ಟೆ ತಲೆನೋವು, ಎಲ್ಲ ಟೆನ್ಷನ್ ಸ್ವಲ್ಪ ಕಮ್ಮಿ ಆಯಿತು. ಮತ್ತೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದ್ದು, ಬಸ್ಸಲ್ಲಿ ಪ್ಲೇಸ್ ಇರಲಿಲ್ಲ, ರಶ್, ಈ ಬಿಸಿಲಿಗೆ ಈ ಬೆವರಿಗೆ ಆದಷ್ಟು ಜೋರೇ ತಲೆನೋವು ಸ್ಟಾರ್ಟ್ ಆಯ್ತು ನನಗೆ. ಸೊ ಯಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ guys. Okay, bye, love you.